ನಾನು ಈ ಒಂದು ಸೌಜನ್ಯ ಮೃತದೇಹ ಪತ್ತೆಯಾದ ಜಾಗದಲ್ಲಿ ನಿಂತ್ಕೊಂಡು ಏನು ಮಾತನಾಡ್ತಾ ಇದ್ದೀನಿ ಅಂದರೆ, ಒಂದಿಷ್ಟು ಗೊಂದಲಗಳು, ಕನ್ಫ್ಯೂಷನ್ಸ್ಗಳು ನನಗೂ ಕೂಡ ಇದೆ. ಸಹಜವಾಗಿ ನಿಮ್ಮೆಲ್ರಿಗೂ ಕೂಡ ಹೇಳ್ತಕ್ಕಂಥ ಅನುಮಾನಗಳಿವೆಲ್ಲವೂ ಕೂಡ. ಸೌಜನ್ಯ ಮೃತದೇಹ ಎಲ್ಲಿ ಪತ್ತೆ ಆಯ್ತಲ್ವಾ, ಆ ದೊರೆತ ಜಾಗದಲ್ಲಿ ಒಂದು ಚೀಟಿ ಇತ್ತಂತೆ. ಎಲ್ಲ ಪೊಲೀಸ್ನವರು ಆ ಚಾರ್ಜ್ ಶೀಟ್ನಲ್ಲಿ ಅದನ್ನು ಉಲ್ಲೇಖ ಮಾಡಿಲ್ಲ. ಕೆಸರಿತ್ತು, ಇಲ್ಲಿ ಕೆಸರು ಇದೆಯಾ ಇಲ್ವಾ ಅನ್ನೋದು ಚಾರ್ಜ್ ಶೀಟ್ನಲ್ಲಿ ಮೆನ್ಷನ್ ಮಾಡಬೇಕಲ್ವಾ. ಆ ಮನೆಯಲ್ಲಿ ಒಬ್ಬ ಹೆಣ್ಣು ಮಕ್ಕಳಿದಾರೋ ಇಲ್ವೋ, ಅಥವಾ ಅವ್ರ ತಾಯಿಯನ್ನು ಅವರು ತನ್ನ ತಾಯಿಯನ್ನು ಅದು ಯಾವ ರೀತಿಯಾಗಿ ನೋಡ್ತಾರೋ ಏನೋ ಗೊತ್ತಿಲ್ಲ. ಅವ್ರು ನಿಜಕ್ಕೂ ಕೂಡ ಮನುಷ್ಯರೇ ಅಲ್ಲ ಅಂತ ನಾನು ಹೇಳ್ಬಿಡ್ತೀನಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮತ್ತೊಮ್ಮೆ ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಸೌಜನ್ಯ ಅವರ ಸ್ವಂತ ಅಣ್ಣನಾಗಿ ನಾನು ಮತ್ತೊಮ್ಮೆ ಸೌಜನ್ಯ ಪರ ದನಿ ಎತ್ತಲಿಕ್ಕೆ ನೇರವಾಗಿ ಇದೇ ಧರ್ಮಸ್ಥಳದ ಸೌಜನ್ಯ ಅವರ ಮನೆ ಜೊತೆಗೆ ಅವರ ಕುಟುಂಬದವರು ಅವ್ರನ್ನೆಲ್ಲರೂ ಕೂಡ ಮಾತನಾಡಿಸೋ ಪ್ರಯತ್ನ ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತು ನಾವು ಸೌಜನ್ಯ ಮೃತದೇಹ ಪತ್ತೆಯಾದಂಥ ಜಾಗದಲ್ಲಿ ಇದ್ದೀವಿ. ನಿಮಗೆಲ್ಲ ಗೊತ್ತಿರ್ಬೋದು, ಸೌಜನ್ಯ ತನ್ನ ಮನೆಗೆ ಹೋಗೋ ಸಮಯ ಅಂದರೆ ಸಂಜೆ 4ರಿಂದ 5 ಗಂಟೆಯ ಸುಮಾರಿಗೆ ಇದೇ ಮೇಲ್ಭಾಗದಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಮೇಲ್ಭಾಗದ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲು. ಇದನ್ನು ನೇರವಾಗಿ ನೋಡಿರ್ತಕ್ಕಂಥ ದೃಶ್ಯಾವಳಿಯನ್ನು ಕಂಡಿರ್ತಕ್ಕಂಥ ಒಬ್ಬ ಟೀಚರ್, ಅವರ ಹೆಸರನ್ನ ನಾನು ತೆಗೆದುಕೊಳ್ಳೋಕೆ ಹೋಗೋದಿಲ್ಲ, ಅದು ಸಾಕ್ಷ್ಯ ರೂಪ ಹೊರಗೆ ಬರಲಿ, ಅದು ಮುಂದಿನ ಕತೆ. ಒಬ್ಬ ಟೀಚರ್ ಜೊತೆಗೆ ಒಂದಿಷ್ಟು ಜನರು ಕೂಡ ನೋಡ್ತಾರೆ. ಯಾರೋ ಒಂದು 4 ಜನ ಎಳ್ಕೊಂಡು ನೇರವಾಗಿ ಇದ್ ಮೇಲೆ ಕಾಣ್ತಾ ಇರ್ತಕ್ಕಂಥದ್ದು ರಸ್ತೆ, ನಿಮಗೆ ಈ ಧರ್ಮಸ್ಥಳದ ಮೈನ್ ರೋಡ್ ನಿಮಗೆ ಮೇಲ್ಭಾಗದಲ್ಲಿ ಕಾಣಿಸ್ತಾ ಇರೋದು. ಅಲ್ಲಿಂದ ಕೆಳಗಿರ್ತಕ್ಕಂಥ ಒಂದು ಸಣ್ಣ ಒಂದು ಕಾಲುವೆ, ಅದು ನೀರಿನ ತೊರೆ ಹರಿತಾ ಇದೆಯಲ್ಲ, ಇಲ್ಲಿಂದ ಯಾರೋ ಒಬ್ಬ ಸಂತೋಷ್ ರಾವ್ನ ನಾವೀಗ ನೇರವಾಗಿ ಆರೋಪಿ ಅಂತ ಬಹಳ ಜನರು ಅದನ್ನ ಒಪ್ಕೊಳ್ಳಿಕ್ಕೂ ಕೂಡ ಸಿದ್ಧರಿದ್ದಾರೆ. ಆದರೆ CBI court ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ ಇರೋದ್ರಿಂದ ಸಂತೋಷ್ ರಾವ್ನ ಖುಲಾಸೆಗೊಳಿಸಲಾಗಿದೆ, ಆತ ನಿರಪರಾಧಿ ಅಂತ ಹೇಳಿ. ಅಂದ್ರೆ ಸಾಕ್ಷ್ಯಾಧಾರಗಳು ಇಲ್ಲದೆ ಇರೋ ಕಾರಣವಾಗಿ ಆತನನ್ನು ನಿರಪರಾಧಿ ಅಂತ ಹೇಳಿ ಈಗಾಗಲೇ ಕೋರ್ಟ್ ಆದೇಶವನ್ನು ಕೂಡ ಕೊಟ್ಟಿದೆ. ನಾವು ಕೋರ್ಟ್ ವಿರುದ್ಧವಾಗಿ ಹೋಗ್ಲಿಕ್ಕೆ ಸಿದ್ಧರಿಲ್ಲ. ಅದನ್ನು ನಾವೆಲ್ಲರೂ ಕೂಡ ವಿತ್ ರೆಸ್ಪೆಕ್ಟ್ ಟು that ನಾವು ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಆದರೆ ಸಂತೋಷ್ ರಾವ್ ಆ ಮೇಲ್ಭಾಗದಿಂದ ಹಿಡಿದು, ನಾವು ಭಾಳಷ್ಟು ವಿಡಿಯೋಗಳಲ್ಲಿ ಕೆಲವೊಬ್ರು ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಅಲ್ಲಿಂದ ರಾತ್ರಿ ಇಡೀ ಅಂದರೆ 9ನೇ ತಾರೀಕು, ಅಕ್ಟೋಬರ್ 9ನೇ ತಾರೀಕು ರಾತ್ರಿ ಇಡೀ ಮಳೆ ಸುರಿತಾ ಇದ್ದಂಥ ಸಮಯದಲ್ಲಿ ಅಲ್ಲಿಂದ ಅಂದರೆ ನಿಮಗೆ ಇಲ್ಲೊಂದು 5 ಅಡಿ ಈಗ ನೋಡ್ತಾ ಇದ್ದಿರಲ್ಲ, ಇಲ್ಲಿ ನಿಮಗೆ ಈಗ ಒಂದು ಅರ್ಧ ಅಡಿ ನೀರು ಹರಿತಾ ಇರುತ್ತೆ ಕಾಲು ಕೆಳಗೆ. ಅವತ್ತಿನ ರಾತ್ರಿ ಇದೊಂದು 4-5 ಅಡಿ ಎತ್ತರದಲ್ಲಿದೆ. ಹಾಗಾಗಿ ಅವತ್ತಿನ ರಾತ್ರಿ ಆ ವ್ಯಕ್ತಿ ಅಲ್ಲಿಂದ ಇಲ್ಲಿ ಇಳಿದು ಡೈ ಹೊಡೆದು ಇಲ್ಲಿಂದ ತಗೊಂಡೋಗಿ ನಿಮಗೆ ಆಮೇಲೆ ಅಲ್ಲಿ ತೋರಿಸ್ತೀನಿ ಸೌಜನ್ಯ ಮೃತದೇಹ ಎಲ್ಲಿ ಪತ್ತೆ ಆಯಿತು ಆ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡ್ತೀನಿ. ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾನೆ ಅಂದರೆ ಅವನೇನು ಸಿನಿಮಾ ಹೀರೋನಾ ಅಥವಾ ರಜನಿಕಾಂತ ಅಥವಾ ಏನು ಹೀರೋನಾ ಅವನು, ಅಥವಾ ಇಲ್ಲಿಂದ ಹೋಗಿ ಆ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ದಂತ ಕೆಲವೊಬ್ರು ಆರೋಪ ಮಾಡ್ತಾರಲ್ಲ, ಅದಕ್ಕೆ ಸಾಧ್ಯತೆಗಳು ಯಾಕಿಲ್ಲ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಪುರಾವೆ ಆಗ್ತವೆ. ನೋಡಿ, ಅವತ್ತಿನ ರಾತ್ರಿ ಇಲ್ಲೊಂದು 5 ಅಡಿ ನೀರು ಹರಿತಾ ಇರುತ್ತೆ. ಒಬ್ಬ ವ್ಯಕ್ತಿ ಆಕೆನೆಲ್ಲೋ ಅತ್ಯಾಚಾರ ಮಾಡಬೇಕು, ಆಕೆಯನ್ನ ಬಳಸ್ಕೊಳ್ಬೇಕು, ಆಕೆ ದೇಹನ ಹುರಿದು ಮುಕ್ಕಬೇಕು ಅಂತ ಡಿಸೈಡ್ ಮಾಡೋ ಸಮಯದಲ್ಲಿ ಈ ದಾರಿಯನ್ನ ಆಯ್ಕೆ ಮಾಡ್ಕೊಳ್ತಾನ ಅನ್ನೋ ಗೊಂದಲಗಳು ಯಾಕೆ ಉಳಿಯುತ್ತೆ ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು ಲಭ್ಯವಾಗುತ್ತೆ. ಜೊತೆಗೆ ಒಂದಿಷ್ಟು ವಿತ್ ಡಾಕ್ಯುಮೆಂಟ್ಸ್, ಜೊತೆಗೆ ಅನೇಕ ಲೋಪದೋಷಗಳು, ತನಿಖಾ ಲೋಪದೋಷಗಳು ಎಲ್ಲೆಲ್ಲಿ ಎಡವಟ್ಟಾಯ್ತು, ಮುಂದೆ ಗೊಂದಲವಾಗಿ ಉಳಿತಾ ಇರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳ ಕುರಿತಾಗಿ ಇವತ್ತು ನಾನು ಮಾತನಾಡ್ಲಿಕ್ಕೆ ಬಂದಿದ್ದೀನಿ. ವಿತ್ ಡಾಕ್ಯುಮೆಂಟ್ಸ್ ಮಾತನಾಡ್ತಾ ಇದ್ದೀನಿ. ಏನೆಲ್ಲ ಡೌಟ್ಸ್ಗಳು ನಮಗೆ ಉಳಿತಾವೆ ಅಂತ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ಗೆಲ್ರಿಗೂ ಕೂಡ ಇದು ಪ್ರಶ್ನೆ ಕಾಡ್ಬೋದು, ಜೊತೆಗೆ ಹೌದಲ್ವಾ ಅಂತ ಅನ್ಸ್ಬೋದು, ಎಲ್ಲೆಲ್ಲಿ ಎಡವಟ್ಟು ಮಾಡಿಬಿಟ್ರು ಅಂತ ಅನ್ಸ್ಬೋದು. ಅದರ ದಾಖಲೆ ಸಮೇತ ಮಾತನಾಡೋಣ. ಇದು ಮಣ್ಸಂಕ ನಿಮಗೆಲ್ಲ ಗೊತ್ತಿರ್ಬೋದು. ಧರ್ಮಸ್ಥಳದಿಂದ ಒಂದು ಹತ್ತಿರದ ಸಮೀಪ ಇರ್ತಕ್ಕಂಥ ಮಣ್ಣಸಂಕ ಬಳಿಯ ಈ ತೊರೆಯ ಆ ಕಡೆ ಸೌಜನ್ಯಾಳ ಮೃತದೇಹ ಪತ್ತೆಯಾಗುತ್ತೆ. ನಿರ್ಜನವಾದಂಥ ಪ್ರದೇಶ. ಇವತ್ತು ನಾವಿಲ್ಲಿ ಬಂದಿದ್ದೀವಿ. ರಸ್ತೆಯಲ್ಲಿ ಹೋಗೋರಿಗೆ ಯಾರಿಗೂ ಕೂಡ ಕಾಣಿಸಲ್ಲ, ಯಾರಿದ್ದಾರೆ ಇಲ್ಲಿ ಕೆಳಗೆ, ಯಾರು ಹೋಗ್ತಾ ಇದ್ದಾರೆ. ಅವತ್ತಿನ ರಾತ್ರಿ ಸೌಜನ್ಯಾಳ ಸೋದರ ಮಾವ ಜೊತೆಗೆ ಊರಿನ ಎಲ್ಲರೂ ಕೂಡ 1,000 ಮಂದಿ ಹುಡುಕೋ ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಈ ತೊರೆಯಿಂದ ಈ ಕಡೆ ಬರ್ಲಿಕ್ಕೆ ಆಗದೇ ಇದ್ರು ಕೂಡ ಆ ಕಡೆಯಿಂದ ಒಂದು ದಾರಿ ಇದೆ ನಿಮಗೆ, ಅಲ್ಲಿ ಬಂದು ಈ ಕಾಡೊಳಗೆಲ್ಲ ಅವ್ರು ಚೆಕ್ ಮಾಡಿದ್ದಾರೆ. ಮೃತದೇಹ ಸಿಕ್ಕ ಜಾಗದಲ್ಲೂ ಕೂಡ ಪರೀಕ್ಷೆ ಮಾಡಿದ್ದಾರೆ. ಆದ್ರೆ ರಾತ್ರಿ ಒಂದು 12 ಗಂಟೆ ಸುಮಾರಿವರೆಗೂ ಕೂಡ ಅದೇ ಧೋ ಅಂತ ಸುರಿಯೋ ಮಳೆಯಲ್ಲಿ ಸೌಜನ್ಯಾಳನ್ನ ಹುಡುಕಾಟ ಮಾಡಿದ್ರು ಕೂಡ ಈ ಜಾಗದಲ್ಲಿ ಎಲ್ಲೂ ಕೂಡ ಆ ಥರದ್ದು ಯಾವುದೇ ಮೃತದೇಹ ಪತ್ತೆಯಾಗಿಲ್ಲ. ಆದ್ರೆ ಏಕಾಏಕಿಯಾಗಿ ಅವ್ರ ಇಡೀ ಫ್ಯಾಮಿಲಿ ಹುಡುಕ್ತಾ ಅವತ್ತು ರಾತ್ರಿ ಬಂದರೂ ಕೂಡ ಸೌಜನ್ಯಾಳ ದೇಹ ಪತ್ತೆಯಾಗಿಲ್ಲ. ಸ್ನೇಹಿತರೆ, ನೀವು ಈ ಜಾಗವನ್ನ, ಇದು ಒಂಥರ ನಿಜಕ್ಕೂ ಆಕೆ ಜೀವಮಾನದಲ್ಲೂ ಕೂಡ ಈ ಥರದ ಘಟನೆ ನಡೆಯಬಾರ್ದಿತ್ತು. ಎಲ್ಲೋ ಒಂದು ಜಾಗದಲ್ಲಿ ಆಕೆನ ಹುರಿದು ಮುಕ್ಕಿರ್ಬೋದು, ತದನಂತರ ತಗೊಂಬಂದು ಇಲ್ಲಿ ಹಾಕಿರ್ಬೋದು. ನೀವು ಆ ಫೋಟೋಗಳನ್ನು ನೋಡ್ಬಿಟ್ರಂತೂ ಯಾವ ಹೆಣ್ಣು ಮಗಳಿಗೂ ಕೂಡ ಈ ರೀತಿಯಾದಂಥ ಪರಿಸ್ಥಿತಿ ಬರಬಾರ್ದು ಅಂತ ಆಕೆ ಚೀರಾಟ, ಕಿರುಚಾಟ, ಅದು ಎಷ್ಟು ನಾಳ ಹಿಡಿತೋ ಆ ಹೆಣ್ಣು ಮಗು. ಇದೇ ಒಂದು ಬಳ್ಳಿ ನಿಮಗೆ ಇದೇ ಒಂದು 12 ವರ್ಷಗಳ ಹಿಂದಿನ ಕತೆ, 2012 ಈ ಘಟನೆ ನಡೆದಿದ್ದು. ಅವಾಗ ಇದೇ ಬಳ್ಳಿಗೆ ಆಕೆಯ ಬ್ಯಾಗು, ಚಿಕ್ಕ ಬ್ಯಾಗ್ ಇರುತ್ತೆ, ಆ ಬ್ಯಾಗ್ನಿಂದ ಇದೇ ಬಳ್ಳಿಗೆ ಆಕೆಯನ್ನು ಕಟ್ಟಿ, ಜೊತೆಗೆ ಅದೇ ID ಕಾರ್ಡ್ನ ಒಂದು ಟ್ಯಾಗ್ನಿಂದ ಆಕೆಯ ಕುತ್ತಿಗೆಯನ್ನು ಬಿಗಿದು ಅರೆ ಬತ್ತಿಲೆಯಾಗಿ ಪಾಪ ಹೆಣ್ಣು ಮಗುವನ್ನು ಇಲ್ಲಿ ತಗೊಂಬಂದು ಹಾಕ್ಬಿಟ್ಟಿದ್ರು. ನಿಜಕ್ಕೂ ಅವರಿಗೆ ಅವ್ರ ಮನೆಯಲ್ಲಿ ಒಬ್ಬ ಹೆಣ್ಣು ಮಕ್ಕಳಿದಾರೋ ಇಲ್ವೋ, ಅಥವಾ ಅವ್ರ ತಾಯಿಯನ್ನು ಅವರು ತನ್ನ ತಾಯಿಯನ್ನು ಅದು ಯಾವ ರೀತಿಯಾಗಿ ನೋಡ್ತಾರೋ ಏನೋ ಗೊತ್ತಿಲ್ಲ, ಅವ್ರು ನಿಜಕ್ಕೂ ಕೂಡ ಮನುಷ್ಯರೇ ಅಲ್ಲ ಅಂತ ನಾನು ಹೇಳ್ಬಿಡ್ತೀನಿ. ಇದನ್ನು ನಾನು ಸಂತೋಷ್ ರಾವ್ ಅವರಿಗೆ ಟ್ಯಾಗ್ ಮಾಡಲಾಯಿತು, ಅದೆಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ. ಯಾಕೆ ಟ್ಯಾಗ್ ಮಾಡಲಾಯಿತು, ಅವನನ್ನು ಸುಮ್ಮನೆ ಅಪರಾಧಿಯ ರೂಪದಲ್ಲಿ ಕರೆತರಲಾಯ್ತು, ಅಥವಾ ನಿಜಕ್ಕೂ ಕೂಡ ಅವನೇ ಆರೋಪಿನ, ಅಥವಾ ಇದೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್, ಒಂದಿಷ್ಟು ಕನ್ಫ್ಯೂಷನ್ಸ್ಗಳನ್ನು ನಾನು ಇಡಲೇಬೇಕು. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಈ ಕೇಸ್ ಏನಾಯಿತು ಎತ್ತ ಅಂತ. ಈ ಜಾಗದಲ್ಲಿ ನಿಂತ್ಕೊಳ್ಬೇಕಾದ್ರೆ ಈ ವಾತಾವರಣ ನೋಡಿ, ಇದು ಸಂಪೂರ್ಣ ಕಾಡಿದು. ನಮ್ಗೆ ಯಾರು ಕೂಡ ಇಲ್ಲಿ ಸಪೋರ್ಟ್ ಇಲ್ಲದೆ ಇದ್ರೆ ಅಥವಾ ಯಾರೋ ಬಂದು ಇಲ್ಲಿ ಬೆದರಿಕೆ ಹಾಕಿದ್ರೆ ನಮ್ಮನ್ನು ಕೂಡ ಏನಾದರೂ ಮಾಡಿಬಿಟ್ರೆ ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಆದರೆ ಇವತ್ತು ಧೈರ್ಯದ ಮೇಲೆ ತೋರಿಸ್ಬೇಕು, ಒಂದು ವರದಿ ಮಾಡಬೇಕು ಅನ್ನೋ ಧೈರ್ಯದ ಮೇಲೆ ಬಂದಿರೋದು. ನಾನು ಈ ಜಾಗದಲ್ಲಿ ನಿಂತ್ಕೊಂಡು ಮಾತನಾಡ್ತೀನಿ.
ಈ ಸಂತೋಷ್ ರಾವ್ ಅವ್ರನ್ನ 11ನೇ ತಾರೀಕು ಸಂಜೆ ಒಂದು 6:30ರ ಸುಮಾರಿಗೆ ಇದೇ ಬಾಹುಬಲಿ ಬೆಟ್ಟದಲ್ಲಿ ಕುರ್ಚಲು ಗಡ್ಡ ಬಿಟ್ಕೊಂಡು ಕೈಯಲ್ಲಿ ಒಂದು ಯಾವುದೋ ಒಂದು ಸಣ್ಣ ಬ್ಯಾಗನ್ನು ಇಟ್ಕೊಂಡು ಕೂತಿದ್ದ ಅನ್ನೋ ಕಾರಣಕ್ಕೆ ಅನುಮಾನದ ಮೇರೆಗೆ ಒಂದು 5 ಜನ, ನಿಮಗೆಲ್ಲ ಗೊತ್ತಿರುವಂತೆ ಗೊತ್ತಿರ್ಬೋದು ನಿಮಗೆ, ಅವರೆಲ್ಲರೂ ಕೂಡ ಅದರಲ್ಲಿ ಒಂದು ಇಬ್ಬರು ರೂಮ್ ಬಾಯ ಕೆಲಸ ಮಾಡ್ತಾ ಇದ್ರು. ಇದೇ ಧರ್ಮಸ್ಥಳದಲ್ಲಿ ಒಂದು ರೂಮ್ಗಳನ್ನು ಕೊಡುವಂಥ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದವರು, ರೂಮ್ ಬಾಯ ಕೆಲಸ ಮಾಡ್ತಿದ್ದವರು ರವಿ ಪೂಜಾರಿ ಆಗಿರ್ಬೋದು, ಜೊತೆಗೆ ಅಲ್ಲಿ ಆಶೀಶ್ ಜೈನ್ ಆಗಿರ್ಬೋದು, ಇದೇ ಮಲ್ಲಿಕ್ ಜೈನ್ ಆಗಿರ್ಬೋದು, ಗೋಪಾಲ್ ಕೃಷ್ಣ ಆಗಿರ್ಬೋದು, ರವಿ ಪೂಜಾರಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಲ್ಲಿ ಬಿಲ್ಲಿಂಗ್ ಸೆಕ್ಟರ್ನಲ್ಲಿ ಜೊತೆಗೆ ಅಲ್ಲಿ ರೂಮ್ ಬಾಯ್ ಆಗಿ ಅಲ್ಲಿ ಕೆಲಸ ಮಾಡ್ತಿದ್ದವರು. ಅದೇ 5 ಜನಕ್ಕೆ ಇದೇ ಬಾಹುಬಲಿ ಬೆಟ್ಟದಲ್ಲಿ ಸಂತೋಷ್ ರಾವ್ ಸಿಗ್ತಾನೆ, ಆತ ಆರೋಪಿ ಇರ್ಬೋದು ಅಂತ ಹೇಳಿ ಕರ್ಕೊಂಬಂದು ಜೈಲಿಗೆ ಒಪ್ಪಿಸ್ತಾರೆ. ಇವೆಲ್ಲವೂ ಗೊತ್ತಿರೋ ಘಟನೆಗಳು. ನಾನು ಈ ಒಂದು ಸೌಜನ್ಯ ಮೃತದೇಹ ಪತ್ತೆಯಾದ ಜಾಗದಲ್ಲಿ ನಿಂತ್ಕೊಂಡು ಏನು ಮಾತನಾಡ್ತಾ ಇದ್ದೀನಿ ಅಂದರೆ, ಒಂದಿಷ್ಟು ಗೊಂದಲಗಳು, ಕನ್ಫ್ಯೂಷನ್ಸ್ಗಳು ನನಗೂ ಕೂಡ ಇದೆ. ಸಹಜವಾಗಿ ನಿಮ್ಮೆಲ್ರಿಗೂ ಕೂಡ ಹೇಳ್ತಕ್ಕಂಥ ಅನುಮಾನಗಳಿವೆಲ್ಲವೂ ಕೂಡ. ವೀಕ್ಷಕರು, ನೀವು ಇದರ ಆಧಾರದ ಮೇಲೆ ಒಂದಿಷ್ಟು ಸ್ಟಡಿ ಮಾಡಿ, ಸ್ವಲ್ಪ ಕೇಸ್ ಸ್ಟಡಿ ಮಾಡಿ ನೋಡಿ, ಅಥವಾ ಇರಬಹುದಾ ಇಲ್ಲದೆ ಇರಬಹುದಾ. ನಾನು ಯಾರನ್ನೋ ಒಬ್ಬರನ್ನ ಅಪರಾಧಿ ಅಂತ ಹೇಳಿ ಇಲ್ಲಿ ಪರಿಗಣಿಸ್ಲಿಕ್ಕೂ ಕೂಡ ಬಂದಿಲ್ಲ. ಸ್ನೇಹಿತರು ನೋಡಿ, ಸೌಜನ್ಯ ಮೃತದೇಹ ಇಲ್ಲಿ ಪತ್ತೆ ಆಯ್ತಲ್ವಾ, ಆ ದೊರೆತ ಜಾಗದಲ್ಲಿ ಒಂದು ಚೀಟಿ ಇತ್ತಂತೆ. ಎಲ್ಲ ಹೆಣ್ಮಕ್ಳು ಕೂಡ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಯಾರಾಗಿರ್ಬೋದು, ಒಂದು ಚೀಟಿ ಇಟ್ಕೊಂಡಿರ್ತಾರೆ. ಆ ಚೀಟಿಯಲ್ಲಿ ಏನಿರುತ್ತೆ ಅಂದರೆ, ಒಂದಿಷ್ಟು ನಮ್ಮ ಪರ್ಸ್ನಲ್ ಫ್ಯಾಮಿಲೀಸ್ಗಳ ನಂಬರ್ಗಳನ್ನು ಬರ್ಕೊಂಡಿರ್ತಾರೆ, ನೋಟ್ ಮಾಡಿರ್ತಾರೆ. ಅದರಲ್ಲಿ ಒಂದಿಷ್ಟು ಮೊಬೈಲ್ ಸಂಖ್ಯೆಗಳಿದ್ವಂತೆ. ಅದನ್ನು ಪಂಚಸಾಕ್ಷಿಯೊಬ್ಬರು ತೋರಿಸಿದ್ರಂತೆ ಅವತ್ತು. ಅವತ್ತು ಬಂದಾಗ ಈ ಸ್ಥಳ ಮಹಜರು ಮಾಡಲಿಕ್ಕೆ ಅಥವಾ ಈ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಕೊಡೋ ಸಂದರ್ಭದಲ್ಲಿ ಅಲ್ಲಿ ಪಂಚಸಾಕ್ಷಿಗಳನ್ನು ಕೂಡ ತೆಗೆದುಕೊಂಡಿರ್ತಾರೆ. ಅವರು ಆ ಚೀಟಿಯನ್ನು ತೋರಿಸಿದ್ರಂತೆ. ಪೊಲೀಸರು ಅದನ್ನು ಎತ್ತಿಟ್ಕೊಳ್ತಾರೆ. ಅದಾದ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರಲ್ವಾ, ಆ ಚಾರ್ಜ್ ಶೀಟ್ನಲ್ಲೂ ಕೂಡ ಅದ್ರ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ಎಷ್ಟು ನೆಗ್ಲಿಜೆನ್ಸಿ ಅಂದರೆ ನೋಡಿ, ಈ ದರ್ಶನ್ ಕೇಸ್ನಲ್ಲೇ ಆಗಲಿ, ನೀವು ಎಲ್ಲರೂ ಗಮನ ಹರಿಸಿ, ಯಾಕೆ ಇದ್ರ ಮಧ್ಯೆ ದರ್ಶನ್ ಕೇಸ್ ತರ್ತೀರಿ ಅಂತಲ್ಲ, ಚಾರ್ಜ್ ಶೀಟ್ ನೋಡಿ ನೀವು. ಆ ಸಮಯದಲ್ಲಿ ಟವರ್ ಲೊಕೇಶನ್ ಹೋಗಿರೋ ಕಾಲ್ಸ್ಗಳು, ಬರೋ ಕಾಲ್ಸ್ಗಳು, ಇಲ್ಲಿ ಸಿಕ್ಕಂಥ ಪ್ರತಿಯೊಂದು ಬಳ್ಳಿ, ಈ ಬಳ್ಳಿ ಯಾವ್ದಿದು, ಕಾಟು ಮರದ ಬಳ್ಳಿ ಏನಿದೆ, ಎಲ್ಲಿಗೆ ಟ್ಯಾಗ್ ಮಾಡಿದ್ದಾರೆ, ಆ ಟ್ಯಾಗ್ ID ಎಷ್ಟು ಉದ್ದ ಇತ್ತು, ಆ ಟ್ಯಾಗ್ ಮೇಲೆ ಇರ್ತಕ್ಕಂಥ ID card ಮೇಲೆ ಇದ್ದಂಥ ಫಿಂಗರ್ ಪ್ರಿಂಟ್ಸ್ ಏನು, ಯಾರದ್ದು, ಪ್ರತಿಯೊಂದನ್ನು ಕೂಡ ಹಾಕಿರ್ತಾರೆ. ಪೊಲೀಸ್ನವರು ಆ ಚಾರ್ಜ್ ಶೀಟ್ನಲ್ಲಿ ಅದನ್ನು ಉಲ್ಲೇಖ ಮಾಡಿಲ್ಲ. ಇಲ್ಲಿ ಹೇಳ್ತಕ್ಕಂಥ ಅನುಮಾನಗಳು. ನೆಕ್ಸ್ಟು, ಸೌಜನ್ಯ ಅಪಹರಣವಾಗಿದ್ದು ಸಂಜೆ 4:15ಕ್ಕೆ, ಅಂದರೆ 9ನೇ ತಾರೀಕು ಅಕ್ಟೋಬರ್ 2012 9ನೇ ತಾರೀಕು ಸಂಜೆ 4:15ಕ್ಕೆ ಕಿಡ್ನಾಪ್ ಆಗ್ತಾಳೆ. ಆ ಸಂದರ್ಭದಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇರುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು ಅವತ್ತು ಎಷ್ಟು ಧೋ ಅಂತ ಮಳೆ ಸುರಿತಾ ಇತ್ತು ಅಂತ. ಅಂದರೆ ಈ ಮೃತದೇಹ ಪತ್ತೆಯಾದ ಜಾಗದಲ್ಲಿ ಕೆಸರು ಪೂರ್ತಿ ಸಂಪೂರ್ಣ ಮಳೆ ಬರ್ತಾ ಇದೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೋಬೋದು. ಕೆಸರಿತ್ತು. ಇಲ್ಲಿ ಕೆಸರು ಇದೆಯಾ ಇಲ್ವಾ ಅನ್ನೋದು ಚಾರ್ಜ್ ಶೀಟ್ನಲ್ಲಿ ಮೆನ್ಷನ್ ಮಾಡಬೇಕಲ್ವ.
ಸೌಜನ್ಯ ಇಲ್ಲಿ ಅದು ನೀವು ಆಕೆ ಇಲ್ಲಿ ಮಲ್ಕೊಂಡಿರೋ ಸ್ಥಿತಿಯಲ್ಲಿ ನೀವು ನೋಡ್ಬಿಟ್ರೆ ಆ ಫೋಟೋಗಳನ್ನು, ವಿತ್ ಕಮ್ಯುನಿಟಿ ಗೈಡ್ಲೈನ್ಸ್ ನಾನು ಆ ಫೋಟೋಗಳನ್ನು ತೋರ್ಸೋಕೆ ಹೋಗ್ತಾ ಇಲ್ಲ. ಸ್ಪಷ್ಟವಾಗಿ ಗೊತ್ತಾಗುತ್ತೆ, 100% ಗೊತ್ತಾಗುತ್ತೆ, ಎಲ್ಲೂ ಕೂಡ ಹೋಳಾಡಿಲ್ಲ. ಒಬ್ಬ ಆಕೆಯನ್ನ ಕೆಟ್ಟದಾಗಿ ಬಳಸ್ಕೊಳ್ತಾ ಇದ್ದಾನೆ ಒಬ್ಬ ವ್ಯಕ್ತಿ ಅಂದ್ರೆ ಒಬ್ಬ ವ್ಯಕ್ತಿ, ಅಥವಾ ನಾವು 5 ಜನ ಅಂತ ಅದು ಆಮೇಲೆ ಹೇಳ್ತೀವಿ, ಅದು ಈ ಜಾಗದಲ್ಲಿ ಮಾಡಿಲ್ಲ ಅನ್ನೋದು ಕೆಲವೊಂದು ಆರೋಪಗಳಿದೆ. ಸ್ವಲ್ಪನಾದ್ರು ಹೋಳಾಡಿದ್ರೆ ಕೆಸರಾಗಬೇಕಲ್ವಾ, ಜೊತೆಗೆ ಒಂದು ಸ್ವಲ್ಪ ನೆಲ ಸಮತಟ್ಟಾಗಬೇಕಲ್ವ, ಏನೇನು ಇಲ್ಲ ಕೆಸರ ಜೊತೆ ಕೆಸರಿದೆ ಅನ್ನೋದಾದ್ರು ಉಲ್ಲೇಖ ಮಾಡ್ಬೇಕಲ್ಲ. ಮಳೆ ಬಂದಿದೆ ಓಕೆ, ಕೆಸರಿದೆ ಅನ್ನೋದಾದ್ರೂ ಉಲ್ಲೇಖ ಮಾಡ್ಬೇಕಲ್ವಾ. ಭಾಳಷ್ಟು ಜನ ಹೇಳ್ತಾರೆ. ಇನ್ನು ನಾನು ಹೇಳಬೇಕು ಸ್ನೇಹಿತರೆ, ನಿಮಗೆ ಒಂದಿಷ್ಟು ವೆಹಿಕಲ್ಸ್ಗಳು ಬರ್ತಾ ಇದೆ, ನನ್ನ ಅಟೆನ್ಷನ್ ಆ ಕಡೆಗೆ ಡೈವರ್ಟ್ ಆಗ್ತಿದೆ. ಗೊತ್ತಿದೆ ಈ ಜಾಗ ಯಾವ ರೀತಿಯಾದಂಥ ಹೈಪ್ ಕ್ರಿಯೇಟ್ ಮಾಡಿದೆ, ನಾನು ಇಲ್ಲಿ ನಿಂತ್ಕೊಂಡು ಇಲ್ಲಿ ಬೊಬ್ಬೆ ಹೊಡಿತಾ ಇದ್ರು ಬೇರೆಯವರು ಯಾವ ರೀತಿಯಾಗಿ ಯೋಚನೆ ಮಾಡ್ಬೋದು ಅಂತ. ಇನ್ನೊಂದು ನಾನು ಹೇಳಲೇಬೇಕು, ಸಂತೋಷ್ ರಾವ್ ಅವರು ಆಕೆಯನ್ನು ನಿಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ತದನಂತರ ಇದೇ ಸಂತೋಷ್ ರಾವ್ ಅರೆಸ್ಟ್ ಮಾಡ್ಕೊಂಡು ಹೋದ್ಮೇಲೆ ಅವ್ನ ದೇಹದ ಮೇಲೆ ಆದಂಥ ಗಾಯಗಳ ಬಗ್ಗೆ ಹೇಳ್ತಾರಲ್ವಾ, ಪರಿಚಯದ ಗಾಯಗಳಿದೆ ಅಂತ ಹೇಳ್ತಾರೆ. ಓಕೆ, ಸೌಜನ್ಯ ಬೆನ್ನಿಗೆ ಪರಿಚಯದ ಗಾಯಗಳಿದ್ರೆ ನೀವು ಸೌಜನ್ಯಳ ಮೃತದೇಹದ ಬಾಡಿಯನ್ನು ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆಕೆ ಕೈಗಳಲ್ಲಿ ಒಂದು ಉಗುರು ಇಲ್ಲ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಕಟ್ ಮಾಡಿದ್ದಾಳೆ ಆಕೆ. ಒಂದು ಡಿಸಿಪ್ಲಿನ್ ಹುಡುಗಿ, ಅಷ್ಟು ಉಗುರುಗಳನ್ನು ಬಿಡೋ ಅಂತ ಆ ಥರದ ಒಂದು ಸಣ್ಣ ಪುಟ್ಟ ಶೋಕಿಯು ಕೂಡ ಆಕೆಗಿಲ್ಲ. ಒಂದು ಸುಸಂಸ್ಕೃತ ಕುಟುಂಬದಿಂದ ಬಂದಿರೋ ಹುಡುಗಿ, ಆಕೆ ಬೆರಳುಗಳಲ್ಲಿ ಉಗುರುಗಳೇ ಇಲ್ಲ ಅಂದ್ರೆ ಇನ್ನೆಲ್ಲ ಪರಿಚಯಕ್ಕೆ ಸಾಧ್ಯ? ಅದನ್ನು ಕೂಡ ಮೆನ್ಷನ್ ಮಾಡ್ಬೇಕಿತ್ತಲ್ವಾ. ಜೊತೆಗೆ ಈ ಕೆಸರಿನ ಬಗ್ಗೆ ಉಲ್ಲೇಖ ಮಾಡಿಲ್ಲ ಬಿಡಿ. ಈ ಬೇರೆ ಇದೆಯಲ್ಲ, ಈಕೆ ಇಲ್ಲಿ ಇದ್ದಾಳಲ್ವಾ, ಇಲ್ಲಿ ಕಟ್ಟಿ ಇಲ್ಲಿ ಟ್ಯಾಗ್ ಮಾಡಿ, ಇದಕ್ಕೆ ಟ್ಯಾಗ್ ಮಾಡಿ ಕಟ್ಟಲಾಗಿದೆ, ಕೈಯನ್ನು ಇಲ್ಲಿ ಟ್ಯಾಗ್ ಮಾಡಿ ಕಟ್ಟಲಾಗಿದೆ. ಅದು ಟ್ಯಾಗ್ ಅಂದ್ರೆ ಏನು ಸರಿಯಾಗಿ ಬಿಗಿದಿಲ್ಲ, ಸ್ವಲ್ಪ ಹೇಳಿದ್ರು ಹಾಗೆ ಬಂದ್ಬಿಡುತ್ತೆ. ಆ ವೇಲ್ನಿಂದ ಬಿಗಿಯಲಾಗಿದೆ ಕೈನ, ಆ ಫೋಟೋಲ್ಲಿ ನೋಡಿದ್ರೆ ಆ ವೇಲ್ನಿಂದ ಬಿಗಿಲಾಗಿದೆ, ಆ ವೇಲು ಕೂಡ ಹಿಂಗೆ ಹೇಳಿದ್ರೆ ಹಾಗೆ ಬಂದ್ಬಿಡುತ್ತೆ ನೋಡಿ. ಈ ಕಾಟು ಮರದ ಬೇರು ಇದು ಪೊಲೀಸ್ ಮಹಜರು ಮಾಡಿದಾರಲ್ವಾ, ಒಂದೊಂದು ಅಂಶ. ಓಕೆ, ಈ ಕಾಟು ಮರದ ಬೇರು ಅಂತ ಉಲ್ಲೇಖ ಮಾಡಿದ್ರೆ ಏನು ಹೆಲ್ಪ್ ಆಗುತ್ತೆ? ಏನು ಹೆಲ್ಪ್ ಆಗುತ್ತೆ ಅಲ್ಲ ಸ್ವಾಮಿ, ಅದನ್ನು ಮೆನ್ಷನ್ ಮಾಡಬೇಕು. ಪೊಲೀಸರು ಮಹಜರು ಮಾಡಿದಾಗ ಇವನ್ನೆಲ್ಲವನ್ನು ಕೂಡ ಬಿಡೋಂಗಿಲ್ಲ. ಇಲ್ಲಿ ಪ್ರತಿಯೊಂದು ಅಂಶ, ಪ್ರತಿಯೊಂದು ಪಿನ್ ಟು ಪಿನ್ ಮೆನ್ಷನ್ ಮಾಡಬೇಕು, ಅದನ್ನೆಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಇನ್ನೂ ಒಂದು, ಈ ಮೃತದೇಹ ಸಿಕ್ಕ ಸಮಯದಲ್ಲಿ ಸೌಜನ್ಯಾಳ ಒಳ ಉಡುಪು ಇರಲಿಲ್ಲ. ಹೌದಾ? ಓಕೆ, ಇಲ್ಲಿ ಒಳ ಉಡುಪು ಇರಲಿಲ್ಲ, ಅಲ್ಲೆಲ್ಲೋ ಇಲ್ಲೆಲ್ಲೋ ಬಿದ್ದಿರ್ಬೇಕಲ್ವಾ, ಬಿಟ್ಟಾಕಿ. ಅದಾದ್ಮೇಲೆ ಅವ್ರ ಕುಟುಂಬದವರಿಂದನೇ ಒಳ ಉಡುಪನ್ನು ತರಿಸ್ಕೊಳ್ತಾರೆ. ಅದು ಕೂಡ ಒಂದು ನೂಲು, ಇನ್ನೂ ಕೂಡ ಅವ್ರ ಪಾಪ ಎಲ್ಲೋ ಇದ್ದಂಥ ಒಳ ಉಡುಪನ್ನು, ಸೌಜನ್ಯ ಒಳ ಉಡುಪನ್ನು ಹೊಲ್ದು ಕೊಡ್ತಾರೆ ಪೊಲೀಸ್ನವ್ರಿಗೆ. ಅರ್ಜೆಂಟ್ ಹಾಕಿ ಒಳ ಉಡುಪನ್ನು ಇಸ್ಕೊಳ್ತಾರೆ. ಅದನ್ನು ಸಂತೋಷ್ ರಾವ್ಗೆ ಏನಾದ್ರು ತಗಲು ಹಾಕಲಾಯ್ತಾ ಇನ್ವೆಸ್ಟಿಗೇಷನಲ್ಲಿ? ಅದು ಗೊತ್ತಿಲ್ಲ. ಓಕೆ, ಇಲ್ಲಿ ಒಳ ಉಡುಪು ಇತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಮೆನ್ಷನ್ ಮಾಡಬೇಕಾ? ಮೆನ್ಷನ್ ಮಾಡಿಲ್ಲ. ಅದನ್ನೆಲ್ಲೋ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲೋ ಸಂತೋಷ್ ರಾವ್ ತಗಲು ಹಾಕ್ಲಿಕ್ಕೆ ಹಿಂಗೆ ಮಾಡ್ತಾರೆ. ನೀವು ಯೋಚನೆ ಮಾಡಬೇಕು. ಓಕೆ, ಸೌಜನ್ಯ ಮೃತದೇಹದ ಸಮಯದಲ್ಲಿ ಒಂದು ಕಾಲ್ನಲ್ಲಿ ಚಪ್ಪಲಿ ಇತ್ತಷ್ಟೇ, ಇನ್ನೊಂದು ಕಾಲ್ನಲ್ಲಿ ಚಪ್ಪಲಿ ಇರಲಿಲ್ಲ. ಬೇರೆಯವ್ರು ಒಂದು ಕಾಲ್ನಲ್ಲಿ ಇರೋದು ಬೇರೆಯವ್ರು ಯಾರೋ ಸಿಕ್ಕಿಸಿದಂತಿದ್ದ ಚಪ್ಪಲಿ. ಪೊಲೀಸ್ ಮಹಜರ್ನಲ್ಲಿ ಇದ್ರ ಬಗ್ಗೆ ಮೆನ್ಷನ್ ಮಾಡಿಲ್ಲ.
ಓಕೆ, ಶಾಲೆ ಚೀಲ ಒದ್ದೆಯಾಗಿತ್ತೋ ಇಲ್ವೋ? ಮಳೆ ಬಂದಿದೆಯಲ್ವಾ, ಅಂದರೆ ರಾತ್ರಿ 12 ಗಂಟೆವರೆಗೂ ಹುಡುಕಿದ್ರೆ ಸಿಕ್ಕಿಲ್ಲ ಬಿಡಿ, ಬೇರೆ ಯಾರೋ ಇನ್ನು ಬೆಳಗ್ಗೆ ಮುಂಜಾನೆ ಸಮೀಪ ತಂದು ಹಾಕಿರ್ಬೋದು ಅನ್ನೋ ಒಂದು ಪ್ರಶ್ನೆ ಹೇಳುತ್ತೆ. ಪೊಲೀಸ್ನವರು ಮಹಜರ್ ಮಾಡ್ಬೇಕಾದ್ರೆ ಇದು ಮಾಡಬೇಕು. ಬ್ಯಾಗ್ ಒದ್ದೆ ಆಗಿಲ್ಲ, ಚೀಲ ಒದ್ದೆ ಆಗಿಲ್ಲ, ಅದ್ರ ಪುಸ್ತಕಗಳು ಒದ್ದೆ ಆಗಿಲ್ಲ ಅಂತ ಮೆನ್ಷನ್ ಮಾಡಿದ್ರೆ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ. ಓ ಓಕೆ, ಯಾಕೆ ಒದ್ದೆ ಆಗಿಲ್ಲ, ಹಾಗಾದ್ರೆ ರಾತ್ರಿ ಎಲ್ಲ ಮಳೆ ಬಂದಿತ್ತಲ್ಲ, ಒದ್ದೆ ಆಗಬೇಕಿತ್ತಲ್ವಾ ಅಂತ ಇನ್ವೆಸ್ಟಿಗೇಷನ್ ಬೇರೆ ದಿಕ್ಕಿನಲ್ಲಿ ಸಾಗುತ್ತೆ. ಪೊಲೀಸ್ನವ್ರು ಮಹಜರ್ನಲ್ಲಿ ಇದು ಯಾವುದು ಮೆನ್ಷನ್ ಮಾಡದೇ ಇದ್ದರೆ ಈ ಥರದ್ದೆಲ್ಲ ಡಾಟ್ಸ್ಗಳು ಕನೆಕ್ಟ್ ಆಗೋದು, ನಾನು ಡೌಟ್ಸ್ಗಳು ಕನೆಕ್ಟ್ ಆಗೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟು ಸೌಜನ್ಯ ಧರಿಸಿದಂಥ ಬಟ್ಟೆಗಳು ಹರಿದಿತ್ತು, ಆ ಬಟ್ಟೆಗಳನ್ನು ಬಿಸಾಡಿದ ರೀತಿಯಲ್ಲಿತ್ತು, ಬಟ್ಟೆಗಳು ಒದ್ದೆ ಆಗಿತ್ತೋ ಇಲ್ವೋ ಅದನ್ನು ಕೂಡ ಮೆನ್ಷನ್ ಮಾಡಿಲ್ಲ. ನೆಕ್ಸ್ಟು ಅದೇ ದಿನ ರಾತ್ರಿ ಅತ್ಯಾಚಾರಕ್ಕೊಳಗಾದಂಥ ದಿನ ಮಳೆ ಬರ್ತಾ ಇತ್ತು, ಅಲ್ಲಿಂದ ನಡ್ಕೊಂಬರ್ತಾ ಇರ್ಬೇಕು. ನಿಮ್ಗೆ ನೋಡ್ತಾ ಇದ್ದೀನಲ್ಲ, ಈ ಬಸ್ಗಳೆಲ್ಲ ಹೋಗಿ ಬರೋದು ಮಾಡ್ತಾ ಇದ್ದಾವೆ, ಬೈಕ್ಗಳೆಲ್ಲ ಕಾಣ್ತಾ ಇದೆ. ಸಹಜವಾಗಿ ಸ್ವಲ್ಪ ಝೂಮ್ ಮಾಡಿದ್ರೆ ಕಾಣಿಸುತ್ತೆ ನಿಮಗೆ, ಬೋರ್ಡ್ ಇದೆಯಲ್ಲ ಅದ್ರ ಪಕ್ಕದ ರಸ್ತೆ ಕಣ್ರಿ. ಓಕೆ, ಅವತ್ತಿನ ಮಳೆ ಬರ್ತೈತೆ, ಆ ಹುಡುಗಿ ನಡ್ಕೊಂಡ್ ಬರ್ತಾ ಇದ್ದಾಳೆ, ಅಲ್ಲಿಂದ ದರ ದರ ಎಳ್ಕೊಂಡ್ ಬಂದಿಯಾನ ಅವ್ನು ಯಾರು ಅಂತ ಗೊತ್ತಿಲ್ಲ, ಅವ್ರು ಯಾರು ಅಂತ ಗೊತ್ತಿಲ್ಲ. ಓಕೆ, ಛತ್ರಿಯೊಂದಿಗೆ ಮನೆ ಕಡೆ ಹೊರಟಿದ್ಲು. ಓಕೆ, ಅಲ್ಲಿಂದ ಎಳ್ಕೊಂಡ್ ಬಂದಿಯಾನಲ್ವಾ, ನೀವು ಹೇಳೋ ರೀತಿಯಾಗಿ ನಾನು ಈಗ ಸಂತೋಷ್ ರಾವ್ ನಿರಪರಾಧಿ, ಓಕೆ, ಭಾಳ ಜನ ಸಂತೋಷ್ ರಾವ್ನ ತಗಲ ಹಾಕ್ತಿದ್ದಿರಲ್ಲ, ಓಕೆ, ಸಂತೋಷ್ ರಾವ್ ಕರ್ಕೊಂಡ್ ಬಂದಿಯಾನೆ, ಇಲ್ಲೇ ಛತ್ರಿ ಇರ್ಬೇಕು ತಾನೆ, ಛತ್ರಿ ಈ ಸ್ಥಳದಲ್ಲಿ ನಾಪತ್ತೆ ಆಗಿದೆ. ಇದ್ರ ಬಗ್ಗೆ CID ತನಿಖೆ ಮಾಡಲೇ ಇಲ್ಲ, ಛತ್ರಿ ಎಲ್ಲೋಯ್ತು ಏನು ಅಂತ. ನೆಕ್ಸ್ಟ್, ಸೌಜನ್ಯ ಹೆತ್ತವರ ಎದುರಿಗೆ ಆರೋಪಿ ಸಂತೋಷ್ ಹೇಳಿಕೆ ಕೊಡ್ತಾನೆ. ಆ ಹೇಳಿಕೆಯನ್ನ ಪೊಲೀಸರು ಮರೆಮಾಚಿದ್ದಾರೆ. ಆ 3 ಜನರ ವಿರುದ್ಧ ತನಿಖೆಯನ್ನ ಮತ್ತು ಕೂಡ CID ತನಿಖೆ ನಡೆಸಲೇ ಇಲ್ಲ. ಯಾರನ್ನ ಆರೋಪಿಗಳು ಅಂತ ಈ ಕುಟುಂಬದವ್ರು ಹೇಳಿದ್ರು ಅವ್ರನ್ನೇ ಸಾಕ್ಷ್ಯಾಧಾರಗಳು ಸಂತೋಷ್ ರಾವ್ನ ಬಾಹುಬಲಿ ಬೆಟ್ಟದಿಂದ ಕರ್ಕೊಂಬಂದ್ರು. ಈ ಮಲ್ಲಿಕ್ ಜೈನು ಅವ್ರ ಜೊತೆ ಸಹಚರರಿದ್ರಲ್ವಾ, ಈ ನೀರಜ್ ಜೈನು ಜೊತೆಗೆ ಇನ್ನು ಒಂದು 3 ಜನರ ಆರೋಪಿಗಳು ಅಂತ ಅವ್ರು ಗುರುತಿಸ್ತಾರಲ್ವ, ಅವ್ರನ್ನೇ ಸಾಕ್ಷ್ಯಾಧಾರರಾಗಿ CID mention ಮಾಡುತ್ತೆ. ಯಾರನ್ನ ಆರೋಪಿಗಳು ಅಂತ ಹೇಳಿದವ್ರನ್ನ ಸಾಕ್ಷ್ಯದಾರರು ಅಂತ ಕನ್ಸಿಡರ್ ಮಾಡಿಬಿಟ್ರೆ ಇನ್ನು ಕೇಸ್ ತನಿಖೆ ಎಲ್ಲಿ ಹೋಗುತ್ತೆ, ನೀವು ಯೋಚನೆ ಮಾಡಬೇಕು. ಜೊತೆಗೆ ಈ ಜಾಗದಲ್ಲಿ ಯಾವ ಗಿಡಗಳು ಹಾಳಾಗಿಲ್ಲ. ಈ ಕಾಟು ಬೇರು ಈಗ ಒಂದು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ, ಈ ಮರಕ್ಕೆ ಅಂಟ್ಕೊಂಡಿದೆ ಇದು. ಇಲ್ಲಿ ನಾನು ನಂಬ್ತೀನಿ, ಇಲ್ಲೂ ಕೂಡ ಸೌಜನ್ಯ ಇಲ್ಲೆಲ್ಲ ಉಸಿರಾಡ್ತಾ ಇದ್ದಾಳೆ, ನಾನು ಆಡೋ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾಳೆ, ನಾನು ಪರವಾಗಿ ನಿಂತಿದಾರಲ್ಲ ಅಂತ ಅವಳಿಗೆ ಅನಿಸ್ತಾ ಇರ್ಬೋದು, ಅಥವಾ ನಾನು ಮಾತಾಡ್ತಾ ಇರೋ ತಪ್ಪುಗಳು ಸತ್ಯವಾಗಿದ್ದರೆ ಅವಳಿಗೆ ಅನಿಸ್ತಾ ಇರಲಿ. ಓಕೆ, ಖಂಡಿತವಾಗಿಯೂ ನಾನು ಹೇಳ್ತೀನಿ, ಓಕೆ, ನೀನು ಇಲ್ಲಿ ಬಂದು ನಿಂತ್ಕೊಂಡು ತಪ್ಪು ಮಾತಾಡ್ತೀಯ, ಅವಳು ಬಿದ್ದಿರ್ತಕ್ಕಂಥ ಜಾಗದಲ್ಲಿ ನಿಂತಿದ್ದೀನಿ ರೀ, ಅವಳದೊಂದು ಆರ ಪ್ರಭೆ ಪ್ರಭಾವಳಿ ನನ್ನನ್ನು ವ್ಯಾಪಿಸ್ಕೊಂಡಿದೆ, ಸೌಜನ್ಯ ರೂಪದಲ್ಲಿ ನನ್ನನ್ನು ವ್ಯಾಪಿಸ್ಕೊಂಡಿದೆ. ಆಗಿರ್ತಕ್ಕಂಥ ಅನ್ಯಾಯ, ಆಕೆಯನ್ನು ಎಳ್ಕೊಂಡು ಬಂದರು, ಇನ್ನೆಲ್ಲೋ ತಿಂದು ಮುಕ್ಕಿ ಅವಳನ್ನ ಪ್ರಾಣವನ್ನು ತೆಗೆದು ಆಕೆಯನ್ನು ಸುಮ್ಮನೆ ಅವಳ ಪ್ರಾಣವನ್ನೇ ಹೋದ್ಮೇಲೆ ದರ ದರ ಎಳ್ಕೊಂಡು ಬಂದು ಇಲ್ಲಿ ಹಾಕಿ ಹೋದ್ರು ಏನೋ ಗೊತ್ತಿಲ್ಲ, ಇನ್ಯಾರಿಗೋ ಒಬ್ರಿಗೆ ಟ್ಯಾಗ್ಲೈನ್ ಮಾಡಿದ್ರು ಗೊತ್ತಿಲ್ಲ. ಬಟ್ ಈ ಅನುಮಾನಗಳ ಆಧಾರದ ಮೇಲೆ ನೀವು ಥಿಂಕ್ ಮಾಡಬೇಕು.
ಧೈರ್ಯವಾಗಿ ನಾನು ನಿಂತ್ಕೊಂಡು ಮಾತನಾಡ್ತಾ ಇದ್ದೀನಿ. ಓಕೆ, ಅವ್ರ ಕುಟುಂಬದವ್ರು ಇಲ್ಲಿ ಬರ್ಲಿಕ್ಕೆ ಹೆದರಿಕೆನಾ? ಓಕೆ, ಜನರು ಯಾರಾದರೂ ಅವ್ರು ಇಲ್ಲಿರೋರು, ಅವ್ರ ಪರ ಇರೋರು ಅಥವಾ ಯಾರು ಯಾಕ್ರಿ ಪದೇ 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 ಅದನ್ನೇ ಮಾತಾಡ್ತಾರೆ? ಓಕೆ, ನಾನು ಅನುಮಾನಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ ರೀ, ಅದೇ ಗಟ್ಟಿತನದಿಂದ ಮಾತಾಡ್ತಾ ಇದ್ದೀನಿ. ಸೌಜನ್ಯ ವಾಯ್ಸ್ ಅಂತಲೇ ಅನ್ಕೊಳ್ಳಿ. ಓಕೆ, ಸೌಜನ್ಯ ಮೃತದೇಹದ ಒಳ ಉಡುಪು ಸಿಗಲಿಲ್ಲ, ನಂತರ ಕಂಡು ಬಂತು. ಅದು ಕೂಡ ಆ ತನಿಖೆಯ ವೇಳೆ ನಿಮಗೆ ಈಗ ಗೊತ್ತಿರ್ಬೇಕು ಕೇಸ್ ಆಗಿದ್ದನ್ನು ನಾನು ಹೇಳ್ತೀನಿ ವೀಕ್ಷಕರೇ. ಕ್ಯಾಮ್ರಾವನ್ನು ಈ ಕಡೆ ಪ್ಯಾನ್ ಮಾಡಿ, ಆಕೆಯನ್ನು ಎಳ್ಕೊಂಡು ಬಂದಿರೋ ಜಾಗ ನಿಜಕ್ಕೂ ಕೂಡ ಈ ನೀರಿನಲ್ಲಿ ಎಳ್ಕೊಂಡ್ ಬಂದಿರೋರ್ನ 6 ಅಡಿ ಎತ್ತರ ಹರಿತಾ ಇದ್ದಂಥ ನೀರಿನಲ್ಲಿ ತೊಗೊಂಬಂದಿರೋ ನಾನಂತೂ ನಂಬಲ್ಲ. ಈ ಕಡೆ ಕಾಡಲ್ಲಿ ಇಲ್ಲಿ ತೋರಿಸ್ತಾ ಇದ್ದಾರಲ್ಲ ನಮ್ಮ ಕ್ಯಾಮ್ರಾಮ್ಯಾನು, ಈ ಕಡೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಯಾವುದೋ ದಾರಿಯಿಂದ ತಗೊಂಬಂದು ಇಲ್ಲಿ ಹಾಕಿದ್ದಾರೆ ಅಂತ ನಾನು ನಂಬ್ತೀನಿ. ಈ ಪೊಲೀಸ್ನವರು ಮನೆಯವರಿಂದ ಒಳ ಉಡುಪನ್ನು ಕೇಳಿ ಅದನ್ನು ಸಂತೋಷ್ನಿಂದ ವಶಪಡಿಸ್ಕೊಂಡಿರೋದು ಅಂತ ನೋಡಿ. ಸ್ಥಳ ಮಹಜರು ಮಾಡಲಿಕ್ಕೆ, ಪಂಚನಾಮೆ ಮಾಡಲಿಕ್ಕೆ ಈ ಸಂತೋಷ್ ಆರೋಪಿ ಅಂತ ಹೇಳಿದ್ಮೇಲೆ ಸಂತೋಷನ್ ಕರ್ಕೊಂಬರ್ತಾರಲ್ಲ ಪೊಲೀಸ್ನವರು. ಅವ್ನ ಬ್ಯಾಗು ನೋಡು, ಅಲ್ಲಿ ಬ್ಯಾಗ್ ಬಿದ್ದಿದೆ, ಹೋಗಿ ತೋರಿಸು, ಆ ಬ್ಯಾಗ್ ಒಳಗಿರೋದು ತೋರಿಸು, ನೀನು ಇಲ್ಲಿ ಬಂದೆ ತೋರಿಸು. ಪಂಚನಾಮೆ ಈ ಥರ ಎಲ್ಲ ಮಾಡೋದು. ಅವನೇ ಹೇಳಬೇಕು, ನಾನು ಇಲ್ಲಿ ಬಂದೆ, ಇಲ್ಲಿ ಕೊಂದೆ, ಇಲ್ಲಿ ಮಾಡಿದೆ, ಇಲ್ಲ ಮಾಡಿದೆ, ಈಗ ಬಳಸ್ಕೊಂಡೆ ಅವಳನ್ನ, ಟ್ಯಾಗಿಂದ ಹೀಗೆ ಕಡ್ದೆ. ಪೊಲೀಸ್ನವರೇ ಹೇಳಿದ ರೀತಿಯಲ್ಲಿ ಆತ ಹೇಳೋ ಹಾಗಿಲ್ಲ. ನಿಮ್ಗೆ ಗೊತ್ತಿದೆ, ಒಂದು 2 ದಿನ ಆದ ನಂತರ ಸಂತೋಷನ ಬಂಧಿಸಿದ ನಂತರ ಒಂದು 2 ದಿನಗಳ ನಂತರ FIR ಹಾಕಿರೋದು ಅವನ ವಿರುದ್ಧವಾಗಿ, ಏನೆಲ್ಲ ಆಯಿತು ಅಂತ. ಜೊತೆಗೆ ಎಲ್ಲೋ ಆಕೆಯನ್ನ ಬಳಸ್ಕೊಂಡು, ಕೆಟ್ಟದಾಗಿ ಬಳಸ್ಕೊಂಡು ಇಲ್ಲಿಗೆ ತಂದಿರೋದ್ರ ಬಗ್ಗೆ CID ತನಿಖೆನೇ ನಡೆಸೋದಿಲ್ಲ. ಓಕೆ, ಒಂದು ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆಯಲ್ಲ, ಅದ್ರ ಎದುರಿಗೆ ನಡ್ಕೊಂಬರ್ತಾಳೆ ಇದೇ ಸೌಜನ್ಯ. ಅಲ್ಲೇ ಒಂದು ಎದುರಿಗೆ ಒಂದು ಶಾಂತಿವನ ಅಂತ ಬಸ್ ಸ್ಟಾಪ್ ಇತ್ತು. ಅಲ್ಲಿ ವಾಚ್ಮ್ಯಾನ್ ಕೂಡ ಆಕೆಯನ್ನು ನೋಡಿದ್ದ. ಆ ವಾಚ್ಮ್ಯಾನ್ ಜನಾರ್ದನ್ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಘಟನೆ ನಡೆದ ಪರಿಸ್ಥಿತಿಯ ವಿವರಣೆ ಕೊಟ್ಟಿದ್ದ. 2ರಿಂದ 4 ಗಂಟೆ ಅವತ್ತಿನ ದಿನ ಮಧ್ಯಾಹ್ನ 4 ಗಂಟೆವರೆಗೂ ಜೋರು ಮಳೆ ಬರ್ತಾ ಇತ್ತು. 2 ಬೈಕ್ನಲ್ಲಿ 4 ಜನ ಬರ್ತಾರೆ, ಅಲ್ಲಿ ನಿಂತ್ಕೊಳ್ತಾರೆ ಬಸ್ ಸ್ಟಾಪ್ನಲ್ಲಿ. ಅಲ್ಲಿ CC camera ಇತ್ತು. ಏಕಾಏಕಿ ಎರಡನೇ ದಿನ ಬಸ್ ಸ್ಟಾಪ್ನೇ ನಾಶ ಆಗೋಗುತ್ತೆ, ಏನೋ ರಸ್ತೆ ಅಗಲ ಮಾಡಬೇಕು ಅಂತ ಹೇಳಿ. ಓಕೆ, ಜನಾರ್ದನ್ ಸ್ಟೇಟ್ಮೆಂಟ್ ಆಧಾರದ ಮೇಲೆ ನೀವು ಗಮನ ಹರಿಸೋದಾದರೆ ಆ ಸೆಕ್ಯೂರಿಟಿ ರೂಮ್ನ ಎದುರಿನಲ್ಲಿ ಆ ನಿಲ್ದಾಣದ ಬಸ್ ಸ್ಟಾಪ್ನಲ್ಲಿ ನಿಂತಿದ್ದವ್ರು ಯಾರು? ಆ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಲಿಲ್ವಾ? 4:20 ವೇಳೆಗೆ ಅದೇ ರಸ್ತೆಯಲ್ಲಿ ತೆರಳಿದ ಸೌಜನ್ಯ, ಅಲ್ಲಿ ನಿಂತಿದ್ದಂಥ 4 ಜನ ಯಾರು? ಅದು ಇನ್ವೆಸ್ಟಿಗೇಷನ್ ಆಗಲಿಲ್ಲ. ಆ 2 ಬೈಕ್ನಲ್ಲಿದ್ದಂಥ ನಾಲ್ವರು ಯುವಕರು ಯಾರು ಅಂತ ಎಲ್ಲೂ ಕೂಡ ಪ್ರಶ್ನೆನೇ ಯಾರು ಕೂಡ ಮಾಡಲೇ ಇಲ್ವಾ? ಹಾಗಾದರೆ CID ಇದ್ರ ಪರ ವಿರುದ್ಧ ತನಿಖೆ ಮಾಡಲಿಲ್ಲ. ಈ ಕೇಸ್ ಆಗಿದ್ದ ಆರಂಭದಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ FIR ದಾಖಲಾಗುತ್ತೆ, ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗುತ್ತೆ ಅವತ್ತಿನ 9ನೇ ತಾರೀಕು. 10ನೇ ತಾರೀಕು FIR ಆಗುತ್ತೆ, ಮರ್ಡರ್ ಅಂತ ಹೇಳಿ ಒಂದು FIR ಕೂಡ ಆಗುತ್ತೆ. ಅದಾದ ನಂತರ ಈ ಕೇಸ್ ವ್ಯಾಪ್ತಿ ಜಾಸ್ತಿ ಆದಂಗೆ CID ತನಿಖೆಗೆ ಹೋಗುತ್ತೆ. CID ತನಿಖೆ ಸ್ಯಾಟಿಸ್ಫೈ ಆಗದೆ ಇದ್ದಾಗ ಮತ್ತೊಂದು 3 ಜನ ಆರೋಪಿಗಳ ಮೇರೆಗೆ CBI ತನಿಖೆ ಆಗುತ್ತೆ. ಈಗ SIT ತನಿಖೆ ಕೊಡ್ರಿ ಅಂತ ಹೇಳ್ತಾರೆ. ಇನ್ನು ಅಮೇರಿಕದಿಂದ ಯಾರೋ ಒಬ್ಬ ರಾ ಏಜೆಂಟ್ ಬಂದು ಇದನ್ನು ಇನ್ನೊಂದು ರೀತಿಯಾಗಿ ತನಿಖೆ ಆದರೂ ಮಾಡಬೇಕನ್ನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕಷ್ಟೆ. ಜೊತೆಗೆ ನಾನು ಹೇಳಿದ್ನಲ್ಲ, ಈ ನೀರಿನ ತೋಡು, ಒಬ್ಬ ಆ ಸಂತೋಷ್ ರಾವ್ ಅನ್ನೋನು ಆ ಮಳೆ ಬರ್ತಾ ಇರಬೇಕಾದ್ರೆ ಆ ತೋಡಿನ ನೀರಿನ ರಭಸ ಆ ಲೆವೆಲಿಗೆ ಇರಬೇಕಾದ್ರೆ ಆಕೆಯನ್ನು ಎಳೆದುಕೊಂಡು ಒಬ್ಬನೇ ವ್ಯಕ್ತಿ ಇಲ್ಲಿ ತನಕ ಬರ್ತಾನೆ ಈ ಜಾಗದವರೆಗೂ, ಈ ಬೇರಿನ ತನಕ ಅಂದರೆ ನಾವು ಹೆಂಗೆ ನಂಬ್ಲಿಕ್ಕೆ ಸಾಧ್ಯ? ಅದು ಕೂಡ ಹಾಡು ಹಗಲೇ ಮೇಯ್ನ್ ರೋಡು, ಆಕೆನ ಎಳ್ಕೊಂಡು ಇಲ್ಲಿಗೆ ಬರ್ತಾನೆ ಅನ್ನೋದಕ್ಕೆ ಸಾಧ್ಯವೇ ಇಲ್ಲದ ಮಾತು. ಓಕೆ, ಇಷ್ಟೆಲ್ಲ ಅನುಮಾನಗಳು ಸಾಕ್ತವೆ. ನಾನು ಇನ್ನೊಂದಿಷ್ಟು ಅನುಮಾನಗಳನ್ನು ಹೇಳ್ಬಿಡ್ತೀನಿ. ಯಾಕೆಂದರೆ ಈ ಆರೋಪಿಯನ್ನು ಹಿಡಿದ ದಿನದ ಬಗ್ಗೆನೇ ಭಾಳಷ್ಟು ಕನ್ಫ್ಯೂಷನ್ಸ್ ಇದೆ. ಯಾಕೆಂದರೆ ಅವನು ಅವತ್ತು ರಾತ್ರಿ ಆ ಬಾಹುಬಲಿ ಬೆಟ್ಟದಿಂದ ಸುಮ್ಮನೆ ಏಕಾಏಕಿ ಅವ್ನು ಕಿರ್ಚಾಡ್ದ, ಕಳ್ಳ ಅಂತ ಓಡೋದ, ಕೆಳಗಿಡ್ದ, ಅವ್ನು 4 ಜನ ನೋಡಿದ್ರು, ಕರ್ಕೊಂಡು ಬಂದರು, ಈ ರೀತಿಯಾಗಿ ಹೇಳ್ತಿದ್ದಾರೆ. ಅದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಒಂದು ಗೊತ್ತಿಲ್ಲ. ಇನ್ನೊಂದು, ಆತ ಮಾನಸಿಕ ಅಸ್ವಸ್ಥನೋ ಅಲ್ವೋ ತಿಳಿದಿಲ್ಲ ಅಂತ ನಿಮಗೆ ಅವ್ರ ಬ್ರದರ್ ಅಂದರೆ ಸೋದರ ಮಾವ, ಸೌಜನ್ಯ ಅವ್ರ ಸೋದರ ಮಾವ ಹೇಳೋ ರೀತಿಯಾಗಿ ಈಗಲೂ ಏನೋ ಸಂತೋಷ್ ರಾವ್ನ ಎದುರು ಮಾತಾಡ್ಸೋಕೆ ಹೋದ್ರೆ ಎದುರ್ತಾನೆ, ಪ್ಯಾನಿಕ್ ಆಗ್ತಾನಂತ, ಅವ್ನು ಓಡೋಗ್ತಾನಂತೆ, ಮುಖ ಕೊಟ್ಟು ಮಾತಾಡೋದಿಲ್ವಂತೆ. ಅವನು ನಿರಪರಾಧಿ ಅಂತ ಕೋರ್ಟೆ ಪ್ರೂವ್ ಮಾಡಿದ್ಮೇಲೆ ಯಾಕೆ ಒಂಥರ ಕನ್ಫ್ಯೂಷನ್ಸ್ ಆಗಬೇಕು, ಪ್ಯಾನಿಕ್ ಆಗಬೇಕು, ಭಯದಿಂದ ಯಾಕೆ ಓಡೋಗ್ಬೇಕು? ಇವೆಲ್ಲ ನೀವು ಯೋಚನೆ ಮಾಡಬೇಕಾಗತ್ತೆ. ಜೊತೆಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಅನುಮಾನ ವ್ಯಕ್ತವಾಗುತ್ತೆ. ಓಕೆ, ನಾನು ಸೌಜನ್ಯ ಆ ಹುಡುಗಿ ನನ್ನ ತಂಗಿ, ಆಕೆ ಖಂಡಿತವಾಗಿಯೂ ಆತ್ಮಕ್ಕಂತೂ ಶಾಂತಿ ಸಿಕ್ಕಿಲ್ಲ, ಇಲ್ಲೇ ಎಲ್ಲೋ ಸುತ್ತಾಡ್ತಾ ಇರ್ಬೋದು ಆಕೆ. ನಿಜಕ್ಕೂ ಮುಂದಿನ ಜನ್ಮ ಅಂತ ಏನಾದರೂ ಇದ್ರೆ ಅಥವಾ ಈ ಆತ್ಮಗಳ ಮೇಲೆ ನಂಬಿಕೆ ಇದ್ರೆ ಆಕೆ ಆತ್ಮ ಇಲ್ಲೇ ಎಲ್ಲೋ ಸುಳ್ದಾಡ್ತಾ ಇರ್ಬೋದು ಅಥವಾ ನನ್ನ ಮಾತುಗಳನ್ನು ಆಲಿಸ್ಕೊಳ್ತಾ ಇರ್ಬೋದು. ಕೊನೆಯದಾಗಿ ಅದೇ 5 ಜನ ಆರೋಪಿಗಳು, ಅಂದರೆ 5 ಜನ ಅಲ್ಲ, ಕಿಡ್ನಾಪ್ ಮಾಡ್ಕೊಂಡು ಬಂದಂಥ ಒಂದು 5 ಜನ, ಸಾರಿ ಕಿಡ್ನಾಪ್ ಅಂತೀನಿ ನಾನು, ಆ ಬಾಹುಬಲಿ ಬೆಟ್ಟದಿಂದ ಕರ್ಕೊಂಡು ಬಂದಂಥ 5 ಜನರಲ್ಲಿ ರವಿ ಪೂಜಾರಿ, ಗೋಪಾಲ್ ಕೃಷ್ಣ. ರವಿ ಪೂಜಾರಿ ಒಂದು 3 ತಿಂಗಳ ನಂತರ ಅವನವನೇ ಕೊಳ್ತಾನೆ, ಆತ್ಮ ಹಾಡ್ಕೊಳ್ತಾನೆ. ಅದಕ್ಕೇನು ಕಾರಣ ಅಂತಲೂ ಗೊತ್ತಾಗಲಿಲ್ಲ. ಅವತ್ತಿನ ಹಿಂದಿನ ದಿನ ಇದೇ ಸೌಜನ್ಯ ಅವರ ಸೋದರ ಮಾವನ ಜೊತೆಗೆ ಕಾಲಹರಣ ಮಾಡ್ತಾ ಇದ್ನಂತೆ. ಅದು ಗೊತ್ತಾಗಿ ಎಲ್ಲೋ ಸತ್ಯವನ್ನು ಒಪ್ಕೊಂಡಿರ್ಬೋದು ಅಂತ ಹೇಳಿ ಕೆಲವೊಬ್ಬರು ಆತನನ್ನು ಮುಗಿಸಿರಬಹುದು ಅನ್ನೋ ಸಾಧ್ಯತೆಗಳ ಬಗ್ಗೆ ಅನೇಕರು ಹಲವು ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ. ಇನ್ನೊಂದು ಗೋಪಾಲಕೃಷ್ಣ ಅನಾರೋಗ್ಯದಿಂದ ಇಡೋದು. ಒಟ್ಟು ನಾನು ಹೇಳ್ತಾ ಇರೋದು ನೋಡಿ, ಈ ಕೇಸ್ನಲ್ಲಿ ಯಾರೆಲ್ಲ ಐ ವಿಟ್ನೆಸ್ ಆಗಿದ್ರೋ ಅವರೆಲ್ಲರೂ ಕೂಡ ಈ ರೀತಿಯಾಗಿ ಸಾಪ್ತಾ ಹೋಗೋದು. ಅದಕ್ಕೆ ಏನು ಕಾರಣ ಇರ್ಬೋದು? ಕೊನೆಯದಾಗಿ ನಮಗಿದೆ ಎಲ್ಲವೂ ಕೂಡ ಅನುಮಾನಗಳಾಗಿ ಉಳಿಯೋದು. ಒಟ್ಟಾರೆ ಕೊನೆಯದಾಗಿ ನ್ಯಾಯಾಲಯ ಕೊಟ್ಟ ತೀರ್ಪನ್ನು ನಾವು ಸ್ವಾಗತ ಮಾಡಲೇಬೇಕು. ಬಟ್ ಸಂತೋಷ್ ರಾವ್ ಮತ್ತೆ ಮತ್ತೆ ಸಂತೋಷ್ ರಾವ್ ಸಂತೋಷ್ ರಾವ್ ಅಂತ ಪ್ರಶ್ನೆ ಉಳಿಯುತ್ತಲ್ಲ, ನೀವು ಯೋಚನೆ ಮಾಡಿ. ಇವೆಲ್ಲ ಅಂಶಗಳನ್ನು ಇಟ್ಕೊಂಡು ಸಂತೋಷ್ ರಾವ್ ಮಾಡಿರೋ ಸಾಧ್ಯತೆಗಳೇ ಹೆಚ್ಚು ಇದೆಯಾ ಇಲ್ವಾ ಅನ್ನೋದು ನೋಡಿ. ಇಂಥ ಜಾಗ ನಮಗೆ ಇಲ್ಲಿ ಬರಲಿಕ್ಕೂ ಕೂಡ ಸ್ವಲ್ಪ ಆತಂಕವಾಗುತ್ತೆ. ಈ ಜಾಗದಲ್ಲಿ ಆಕೆಯನ್ನ ಇಲ್ಲೇ ನಿಜಕ್ಕೂ ಕೂಡ ಆಕೆಯನ್ನ ಬಳಸ್ಕೊಂಡಿದ್ರೆ ಪಾಪ ಹೆಣ್ಣು ಮಗಳು ಎಷ್ಟು ಕಿರ್ಚಾಡಿರ್ಬೋದು, ಅಮ್ಮ ಅಂತ ಕೂಗಿರ್ಬೋದು. ಭಯದಲ್ಲಿ ಒಂದು 5-6 ಜನ ಏಕಾಏಕಿ ಒಂದು ಪುಟ್ಟ ಮಗಳನ್ನ, ಕಂದಮ್ಮನನ್ನ, ನಾನಂತರೂ ಹಸುಳೆ ಅಂತ ಹೇಳ್ತೀನಿ, ದೇವಿ ಸ್ವರೂಪದ ಮಗಳನ್ನ ಈ ರೀತಿಯಾಗಿ ಬಳಸ್ಕೊಳ್ತಾರೆ ಅಂದರೆ ನಿಜಕ್ಕೂ ಎಂಥ ಮೃಗೀಯ ವರ್ತನೆ ತೋರಿದ್ದಾರೆ ಅಂತ. ಸ್ನೇಹಿತರೆ, ಮತ್ತೆ ಮತ್ತೆ ಅದೇ ಕನ್ಫ್ಯೂಷನ್ಸ್ಗಳೊಂದಿಗೆ ನಾನು ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇದೇ ಜಾಗ ನಿಮಗೆಲ್ಲ ಗೊತ್ತಿರ್ಬೋದು. ಇಲ್ಲಿಂದ ಇಳಿಲಿಕ್ಕೂ ಕೂಡ ಕಷ್ಟ. ಒಂದು 6 ಅಡಿ ಎತ್ತರ ಇದೆ, ನೀವು ನೋಡಿ, 6 ಅಡಿ ಎತ್ತರ ಇದೆ. ಇಲ್ಲಿಂದ ಮೇಲಿಂದ ಆತ ಇಳಿದು ಬಂದಿರೋದು. ಈಗಂತೂ ಸ್ವಲ್ಪ ಜನ ಓಡಾಡಿ ಓಡಾಡಿ ದಾರಿ ಇದೆ. ಆಗಿನ ಸಂದರ್ಭದಲ್ಲಿ ಈ ಥರದ ದಾರಿನೂ ಕೂಡ ಇಲ್ಲ ಇಲ್ಲಿ. ಅನೇಕರು ಇಲ್ಲಿ ಬಂದು ಬಂದು ಓಡಾಡಿ ಎಲ್ಲಿ ಬಿದ್ದಿರೋ ಜಾಗ ಅಂತ ಹೇಳಿ ಒಂದು ಸ್ವಲ್ಪ ಹೋಗಿರೋದಕ್ಕೆ ಇದು ಒಂದು ಸ್ವಲ್ಪ ದಾರಿ ಆಗಿದೆ. ಇನ್ನು ಬಿಟ್ಟರೆ ಅದು ಬಿಟ್ಟರೆ ಏನೂ ಇಲ್ಲ ದಾರಿ ಇಲ್ಲಿ. ಮಳೆ ಬಂದ್ಬಿಟ್ರೆ ಇದು ಇನ್ನೂ ಎತ್ತರವಾಗಿ ಹರಿಯುತ್ತೆ. ಸ್ನೇಹಿತರೆ, ಇದಿಷ್ಟು ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಅನುಮಾನಗಳು, ಲೋಪದೋಷಗಳು, ತನಿಖಾ ಲೋಪದೋಷಗಳು ಏನೆಲ್ಲ ಇರಬಹುದು ಅಂತ ಹೇಳ್ತಾ ಇರೋದು ನಾನು. ಮತ್ತೆ ಅಗೈನ್ ಹೇಳ್ತಾ ಇದ್ದೀನಲ್ಲ, ಸೌಜನ್ಯ ಪರವಾಗಿ ದನಿ ಎತ್ತರೆಲ್ಲರೂ ಕೂಡ ಇನ್ಯಾರೋ ವರ್ಗದ ವಿರೋಧವಾಗಿ ನಿಂತಿದ್ದಾರೆ ಅನ್ನೋದನ್ನ ಬಿಡಿ, ದಯವಿಟ್ಟು ಬಿಡಿ. ನಮ್ಮ ಕನ್ಸರ್ನ್ ಇರೋದು ಸೌಜನ್ಯಗೆ ನ್ಯಾಯ ಸಿಗಬೇಕು, ಯಾರ ಆರೋಪಿಗಳು, ಅಪರಾಧಿಗಳು ಯಾರು ಅದು ಗೊತ್ತಾಗಲಿ, ಯಾವುದೇ ರೂಪದಲ್ಲಾದರೂ ಗೊತ್ತಾಗಲಿ ದಯವಿಟ್ಟು ಅಂತ ಮತ್ತೊಮ್ಮೆ ನಮ್ಮ ಬೇಡಿಕೆ ಅಷ್ಟೇ. ಸ್ನೇಹಿತರೆ, ಮತ್ತೊಮ್ಮೆ ಮುಂದಿನ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಸಿಗ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.